ನಮಸ್ತೆ, ಜೈ ಶ್ರೀರಾಮ್. ಯಾನೊಂಜಿ ಭಾರತೀಯ ಜನತಾ ಪಾರ್ಟಿದ ಗುರುಪುರದ ಒಂಜಿ ಕಾರ್ಯಕರ್ತೆ. ನಮ್ಮೊಂಜಿ ಪಾರ್ಟಿದ ಗೌರವಾನ್ವಿತ ಅಭ್ಯರ್ಥಿ ಐನ ಚಿತ್ನ ಬ್ರಿಜೇಶ್ ಚೌಟರ ಎರಡೊಂಜಿ ಮಲ್ಲ ವಿನಂತಿ ಅಂಚನೆ ಮನವಿ ಎನ್ನುಲೆ. ಕರಿನೊಂಜಿ 40 ವರ್ಷದಂಚಿ ಹಿಂದುತ್ವಗೋಸ್ಕರ ತನ್ನ ಜೀವನನು ಮುಡಿಪಾದ ಹಿಂದೂ ಸಂಘಟನೆ ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ತಾಲೂಕು ಗಟ್ಟಿ ಅವಡು ಮನದ ಬೆಂತಿನ ಚಿತ್ನ ನಮ್ಮ ನಾಯಕಿಯರು ಹಿಂದುಲೆನ ಹೃದಯ ಸಾಮ್ರಾಟ ಆಯಿನ ಚಿತ್ನ ಮಹೇಶ್ ಅಣ್ಣಗ ಒಂಜಿ ಆರು ಸೌಜನ್ಯನ ಕರಿನ 16 ವರ್ಷದಂಚಿ ಬೆಂತಿನ ಚಿತ್ನ ಒಂಜಿ ಹಿಂದೂ ಸಮಾಜದ ಹಿಂದೂ ಪೊಣ್ಣಾಯಿನ ಸೌಜನ್ಯಗ ನ್ಯಾಯ ದಿಕ್ಕೋಡು ಪಣದ ಪೊರ್ಂಬಾಟ ಮಲ್ತೊಂದುಲ್ಲೇರ. ಆ ಒಂಜಿ ಪೊರ್ಂಬಾಟಗು ಒಂಜೇ ಒಂಜಿ ವ್ಯಕ್ತಿಲ ಇನಿ ಮುಟ್ಟ ಒಂಜಿ ಧೈರ್ಯ ಕೊರ್ಪಿನಗಳು ಬೈದಿಜೇರು. ಖಂಡಿತವಾದಲ ಆ ಪೊರ್ಂಬಾಟ ಯಾರಿಗೆ ಮಸ್ತ್ ಬೇನೆ ತಿಂತೀರಾರ. ಆರ್ನ ಬಡದಿ ಜೋಕುಲ ಬಗ್ಗೆ ಬೊಚ್ಚಾಂದಿನ ಬರೆದು ಬಾರ್ದಲ ಅವೇನ್ ಪೂರ ಸಹಿಸೊಂದು ಹಿಂದೂ ಸಂಘಟನೆಗೋಸ್ಕರ ಬೆನೊಂದುಲ್ಲೇರು. ಖಂಡಿತ ಎಂಕ್ಲೆಗ್ ದುಃಖ ಆಪುಂಡು. 14 ವರ್ಷದ ಬೆಂದಿನ ಚಿತ್ತ ಒಂಜಿ ನಾಯಕಗ ಇನಿ ಮುಟ್ಟ ಒವ್ವೇ ಒಂಜಿ ನಮ್ಮ ಆರು ಬೆಂತಿನ ಆರು ತೂತಿನ ಆರ್ನ ಪ್ರೀತಿ ಮಲ್ದಿನ ಚಿತ್ನ ಮಾತೃಪಕ್ಷ ಬಿಜೆಪಿದ ಒಂಜೇ ಒಂಜಿ ನಾಯಕರಿಗೆ ಕಾಲ್ ಮಲ್ತದ ಪಾತ್ರನಾಥ್ ಸೌಜನ್ಯತೆ ತೋಜಿಪಾದಿಜೇರ. ಆಂಡಲ 16 ವರ್ಷಡು ಹಿಂದೂ ಸಂಘಟನೆ ಹಿಂದುತ್ವ ಬೋರ್ಡ್ ಮನ್ಪಿನ ಉದ್ದೇಶ ಪ್ರತಿ ಒಂಜಿನ ಸಹಿಸೊಂದು ಗುಲ್ಯರು. ಆಂಡ ಈ ಒಂಜಿ ಎಲೆಕ್ಷನ್ ಬರ್ತದೆ, ಎಲೆಕ್ಷನ್ ಟೈಮುಡು ಆರ್ ಬಾರಿ ಇಷ್ಟಪಡೆ ಒಂದು ಆರು ಮುರಣಿ ಸ್ಪೀಚ್ ಒಂಜಿ ಅವಲ ಪಂತರು ಎನ್ನ ಸಂಬಂಧದ ಈ ಸರ್ತಿದ ಅಭ್ಯರ್ಥಿಯಿಂದ ಎಂಕ್ ಮಾಹಿತಿ ಬತ್ತಿನ ಮಟ್ಟಡು ಆರ್ ಈ ಬೋಲ್ತಿ ಕುಂಡಲ ಇರೇನು ನನದ MP ಪನೊಂದಿತ್ತರಿಗೆ. ಆಂಡ ಈ ಒಂಜಿ MP ಅಭ್ಯರ್ಥಿ ಆಯ್ನ ಕೂಡಲೇ ಅರೆ ಒಂಜಿ ಫೋನ್ ಕಾಲ್ ಮಲ್ತದ ಒಂಜಿ ಎರಡು ಒಂಜಿ ತಿಕ್ಕದು ಬುಡ್ಲೆ ತಿಕ್ಕಂಡೇರಿಗೆ ಸಮಸ್ಯೆ ಫೋನ್ ಕಾಲ್ ಮಲ್ತದ ಒಂಜಿ ಪಾತ್ರನಾಥ ಸೌಜನ್ಯತೆ ತೋಜಿ ಪೈಜರೆ. ಸೌಜನ್ಯನ ಇಲ್ಲ ಗಾಂಡಲ ಪೋಯರ ಬೊಚ್ಚಿ ಸೌಜನ್ಯನ ಇಲ್ಲದಾಗಲ ಒಂಜಿ ನಂಬರ್ ಕಲೆಕ್ಟ್ ಮಾಡ್ತದೆ ಅರೆಗಾಂಡಲ ಒಂಜಿ ಕಾಲ್ ಮಾಡ್ತಾರ. ಅರೆ ಎಂಕ್ಲೆಗೆ ಒಂಜಿ ನಂಬಿಕೆ ಎಂಕ್ಲ ನಾಯಕರಡ ಎಂಕ್ಲ ಮಹೇಶ್ ಅಣ್ಣಡ ಈ ಪಾತೇರಿಯರ್ನಂಡ ಎಂಕ್ಲ ಹಿಂದೂ ಸಮಾಜಕ್ಕೆ ನ್ಯಾಯ ತೆತ್ತುಕೊರ್ಪರ್ ಮನ್ಪಿನ ನಂಬಿಕೆ ಎಂಕ್ಲೆಗ್ ಈ ಸ್ಟೇಟ್ಮೆಂಟ್ ಕೊರೊಡುಂದಿಜ್ಜಿ. ಎಂಕ್ಲ ನಾಯಕರಡ ಈ ಪಾತೇರಿಯಂಡ ಯಾವು ಎಂಕ್ಲ ಇಲ್ಲಲ್ ಬತ್ತದ ಈ ಕುಲ್ಲೋಡುಂದಿಜ್ಜಿ. ಇತ್ತದ ಹಿಂದೂ ಕಾರ್ಯಕರ್ತರನ್ನ ಎಲ್ಲೆಲ್ಲ ಸಾಮಾನ್ಯ ಕಾರ್ಯಕರ್ತಗಾಸಂಡು ಜಿಲ್ಲಾ ಅಭ್ಯರ್ಥಿಯರುಲ್ಲೆರ ತಾಲೂಕದ ಅಭ್ಯರ್ಥಿಯರುಲ್ಲೆರ ಅರೆ ಎನ್ನ ಇಲ್ಲಗ ಬರಡು ಎನ್ನ ಇಲ್ಲಲ್ಲಿ ಒಂಜಿ ದಿನ ಕುಂತೋಡು ಎನ್ನ ಇಲ್ಲಲ್ಲಿ ಒಂಜಿ ಮೀಟಿಂಗ್ ಮಲ್ಪಡು ಅನ್ನೋ ಆಸೆ ಪ್ರತಿ ಒಂಜಿ ಎಲ್ಲಿಯ ಸಾಮಾನ್ಯ ಕಾರ್ಯಕರ್ತಗೆ ಪುಡಿಯೇ. ಅಂಚಿನ ನಲ್ಪ ಹಿಂದೂ ಸಂಘಟನೆಗೋಸ್ಕರ ತನ್ನ 40 ವರ್ಷ ಬೆಂತಿನ ಅಂಚಿನ ಹಿಂದುತ್ವಗೋಸ್ಕರ ತನ್ನ ಜೀವನನೇ ಮುಡಿಪಾದಿಪ್ಪು ಅಂಚಿನ ವಾ ಒಂಜಿ ಸ್ವಾರ್ಥ ಇದ್ದ ಒಂಜಿ ಪೊಣ್ಣಗೋಸ್ಕರ ನ್ಯಾಯ ತೆತ್ತುಕೊರ್ರೆ ಬಂದು ಬಿದಾರ್ದಿನ ಒಂಜಿ ನಾಯಕರಿಗೆ ಒಂಜಿ ಅಟ್ಲೀಸ್ಟ್ ಒಂಜಿ ಫೋನ್ ಕಾಲ್ ಮಲ್ಪರ ಇರು ದುಂಬು ಬಿರ ತೂಪರಂದಂಡ ಒಂಜಿ ನಾಲು ಗೋಡೆದ ಮಧ್ಯೆ ಕುಲ್ಲು ಒಂಜಿ ಫೋನ್ ಕಾಲ್ ಮಲ್ದರಂಡ ಅಪಗ ಪಂತು ಎಂಕುಲು ಹಿಂದೂ ಸಂಘಟನೆಗೋಸ್ಕರ ಮಹೇಶ್ ಅಣ್ಣಗಾರ್ ಕಾಲ್ ಮಲ್ದಿರಂದ ಆರ್ ನೆಕ್ಸ್ಟ್ ಸೌಜನ್ಯನ ವಿಚಾರ ನ್ಯಾಯ ತೆತ್ತುಕೊರ್ರೆ ತೇರುಲ್ಲೇರು ಬಂದದ ಎಂಕುಲು ಪಂತುವೆ. ಎಂಕ್ಲೆ ಇನಿಕ್ಲ ಬೇಜಾರುಂಡು ಇನಿಕ್ಲ ಎಂಕುಲು ಬಿಜೆಪಿಗೆ ಬಿಡ್ತು ಎಂಕ್ಲೆಗ್ ಬೇತ ಒಯ್ಕೆಲ ಓಟು ಪಾಡ್ರ ಸಾಧ್ಯನೇ ಇಜ್ಜಿ. ಆಂಡ ಈ ಸರ್ತಿದ ಹೊರತ ಮಟ್ಟಿಗೆ ಎಂಕುಲು nota ಪಾಡೋಡೆ ಅಪ್ಪಣು ದಯಪಂಡ ಈರ್ ನಮಿತ್ತು ಬೇಜಾರಿಜ್ಜಿ ಬ್ರಿಜೇಶರ ಈರ್ ನಮಿತ್ತು ಎಂಕ್ಲೆಗ್ ಒವ್ವೇ ರೀತಿದ ದ್ವೇಷ ಇಜ್ಜಿ. ಆಂಡ ಈರ್ನ ಒಂಜಿ ತಪ್ಪುಲ ಉಂಡು ಈರ್ ಇನಿ ಮುಟ್ಟ ಸೌಜನ್ಯನ ಇಲ್ಲ ಆವಡು ಸೌಜನ್ಯನ ಅಪ್ಪೆಡ ಆವಡು mahesh shetty thimarodi ಆವಡು ಒಂಜಿ ಶಬ್ದ ಪಾತ್ರ ನಿನಾರೀರು ಎಲೆಕ್ಷನ್ ಹಿಡಿದು ತುಂಬು ವಾ ಕಾರ್ಯಕ್ರಮ ತಿಕ್ಕಂಡಲ ಈರ್ ಅಣ್ಣ ಅಣ್ಣನ ಪಾತ್ರ ಹೊಂದಿತ್ತಾರೆ. ಆಂಡ ಇನಿಕೊಂಜಿ ಈರ್ನ ಒಂಜಿ ಸೀಟ್ ಆಯ್ನ ಇನಿ ಮುಟ್ಟ ಇರಗ ಒಂಜಿ ಫೋನ್ ಕಾಲ್ ಮಲ್ಪರ ತೀರ್ದುಜಿಂದ ಅಂಡ ಈರ್ ವಾ ಅರ್ಥೋಡು ಈರ್ ಹಿಂದೂ ಸಮಾಜಕ್ಕೆ ನ್ಯಾಯ ಕೊರ್ಪರಿಯೇ ಹಿಂದೂ ನಾಯಕರಿಗೆ ವಾ ರಕ್ಷಣೆ ಕೊರ್ಪರಿಯೇ ಇರು.
ಇಂಚಿತ್ ನಲ್ಪ ಈರ್ನ ಮಿತ್ತು ಮಾತ್ರ ಬೇಜಾರು ಅಂಚಿತ್ನ ಅಂಡ ಈರ್ನ ಮಿತ್ತು ದ್ವೇಷ ಎಂಕ್ಲೆಗಿಜ್ಜಿ. ಹಿಂದೂ ಸಂಘಟನೆ ಹಿಂದುತ್ವದ ವಿಚಾರಡು ಇದೇ ನನ್ನ ಎಂಕುಲು ಬೆಂಬಲಿಸವ. ಎಂಕಲ ಮಾತೃಪಕ್ಷ ಬಿಜೆಪಿ, ಎಂಕಲ ಹಿಂದುತ್ವನೇ ಎಂಕಲ ಗುರಿ, ಎಂಕಲ ಆಸೆನೆ ಸೌಜನ್ಯ ನ್ಯಾಯ ಹೊರತು ಒವ್ವೇ ಒಂಜಿ ರೀತಿ ದತ್ತಿ ತತ್ತದ ಎಂಕಲ ಜೀವ ಇತ್ತಿ ನಡಿಮುಟ್ಟ ಕಾಂಗ್ರೆಸ್ ಒಂಜಿ ಓಟು ಬೇಡ. ಆಂಡ ಎಂಕುಲು ಯಾನ್ವರಿ ಸ್ವಾಬ್ ಇಚ್ಚೇಡು ಮನದುಲ್ಲ ಯಾನ್ ಬಿಜೆಪಿ ಎನ್ನ ಪಕ್ಷ ಎನ್ನ ಇಷ್ಟೋಡು ಯಾನ್ ಪನ್ಪ ಯಾನ್ ಬಿಜೆಪಿಗೆ ಓಟು ಮಾಡುವೆ. ಆಂಡ ಈ ಸರ್ತಿದ ಒಂಜಿ ಓಟುನು ಬುಡ್ದು ಯಾನ್ ಏಪಗಳ ಬಿಜೆಪಿಗೆ ಓಟು ಮಾಡುವೆ. ಆಂಡ ಎಂಕಿ ಸೌಜನ್ಯಗೆ ನ್ಯಾಯದ ವಿಚಾರ ನೀರು ಏಪ ಸ್ಟೇಜ್ ಆವಡು ಏಪ ಮಹೇಶನ ಒಂಜಿ ಭರವಸೆ ಕೊರ್ಪಲ ಏಪ ಸೌಜನ್ಯನ ಅಪ್ಪೆ ಒಂಜಿ ಭರವಸೆ ಕೊರ್ಪಲ ಆ ನೀರು ಬೊಕ್ಕ ಪಾಡುವೆ ಪನ್ಪ. ಅಡೆ ಮುಟ್ಟ ಬ್ರಿಜೇಶರ ಈರ್ನ ಮಿತ್ತಿಪ್ಪುನ ಗೌರವಲ ಎಂಕ್ಲೆಗ್ ಕಮ್ಮಿ ಅವರ ಸಾಧ್ಯತೆ ಉಂಡು. ಈ ಇಂಚನೆ ಮಂತೊಂದು ಪೋಯರ್ನಂಡ ಹಿಂದೂ ಸಮಾಜಡು ಹಿಂದುತ್ವದ ಆಧಾರ ಪ್ರತಿಯೊಬ್ಬರಿ ಕಾರ್ಯಕರ್ತರಾದ ಎನ್ನುವೆ ಮಹೇಶ್ ಅಣ್ಣೆ ಮಲ್ದಿನ ತಪ್ಪುದಾದ ಅಂದಕೇನು ಎಂಕುಲು ಆರ್ ಮಲ್ದಿನ ತಪ್ಪು ದಾಲೇಜಿ ಆರ್ ಮಲ್ದಿನ ಆರ್ ಕಾಲೇಜಿ ಪುಣ್ಣಗ ಕೇಂದ್ರ ನ್ಯಾಯ ಮಾತ್ರ. ಆ ನ್ಯಾಯ ನಿಕ್ಲೆಗ್ ವಿಚಾರಣೆ ನಿಕ್ಲೆಗ್ ಈತ ಬೇಜಾರಾಪುಂಡ ಆರ್ ಒಂಜಿ ಆರ್ನ ಮನಸ್ಸು ಡಿಪ್ಪುನ ಬೇನೆ ಆರ್ ಪನ್ಪಿನ ವಾ ತಪ್ಪುಲಜ್ಜಿ ನೇನು ಅರ್ಥ ಮಂತೊಲ್ನಿ ನನಾಂಡಲ ಈ ಒಂಚೂರು ಅರ್ಥ ಮಂತೊಲ್ನಿ. ಆ ನಂಚಿತ್ ನಾಯಕ ಕಾಲ್ ಗಡ್ಡ ಪೂರ್ಣ ಬದಲು ಮಹೇಶ್ ಅಣ್ಣ ಒಂಜಿ ಕಾಲ್ ಮಂದು ಅಲ್ಲಿ ಆತುವೆ ಇದನ್ನು ಸಾಲ ಇಡೀ ಪೋಯಿ ವರ್ಷದ ಟರ್ಮ್ ಜಾಸ್ತಿ ಒಂಜಿ 2 ಲಕ್ಷ ಲೀಡ್ ವಿನ್ ಮಲ್ಪದ ಕೊರ್ಪಿನ ಜವಾಬ್ದಾರಿ ಎಂಗಳ ಕಾರ್ಯಕರ್ತರು ಉಂಡಿ ಅವು ತಾಕತ್ತು ಎಂಕಲ್ಡುಂಡು ಹಿಂದೂ ಸಮಾಜ ಉಂಡು. ನೇನು ಅರ್ಥ ಮಂತೊಲ್ನಿ ಚೌಟರೆ ನನಾಂಡಲ ಈ ಅರ್ಥ ಮಂತೊಲ್ನಿ.